ಎಲ್ಲಿ ಬ್ಲ್ಯಾಕ್ ಸಾಯಿಲ್ ನೋಡಿ ಹೆಂಗೆ. ಏನು ಇದು ಗಿಡ? ಕಾಫಿ ಗಿಡ ಯಾವ್ದು ಇದು? ಕಟ್ವಾಯಿ. ಕಟ್ವಾಯಿ ಗಿಡಗಳು, ರೋಬಸ್ಟ ಮಿಕ್ಸ್ ಇದೆ. ಆಮೇಲೆ ಎಲ್ಲ ಮೈನ್ ಇದು ಕೊಡಿ, ಮೆಣಸು.
ಹಾಂ ಹಾಂ
ಮೆಣಸು ಎಷ್ಟೇ ಎಷ್ಟು ವರ್ಷದ ಮೆಣಸಿದೆ? ಎರಡು ಎರಡೇ ವರ್ಷ.
ಎರಡು ವರ್ಷ.
ನೆಕ್ಸ್ಟ್ ಇಯರಿಗೆ ಫಸಲೇ. ಬಾ, ಹೆವಿ ರಿಸ್ಕ್ ತಗೊಂಡು ತೋಟ ಮಾಡ್ತಾರೆ ನೋಡಿ. ಬಾ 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 ಬಾ, ಮಣ್ಣಂತೂ ಇದಿದೆ ಅಲ್ವಾ? ಹೇ, <laughs> ನಿಮ್ಮನ್ನೆಲ್ಲ ಕೊಡೋಣ ಅಂತ.
ಏನು ಫೋಟೋ
ಅಲ್ಲ, ಇದು ಗಣಪತಿ ಬಿಡೋಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋದು ಬಿಟ್ಟು ನೀವು ನೀವು ಮಾಡಬೇಕು ಜೊತೆಲಿದ್ದು.
ನಮ್ಮ ಮಗವನು
ಆಹಾ ಹಾ, ಒಳ್ಳೆ ಹಿಂಗೆ ಕೊಟ್ಟ ಅಂದರೆ ನೆಕ್ಸ್ಟಿಗೆ ಫಸ್ಲೇನ ಅಂತ ಇವು ಯಾವೆಲ್ಲ? ಹಾಂ, ಅಲ್ಲ ಇದು ಮೆಣಸು.
ಎರಡು
ಮೆಣಸು
ಎಷ್ಟು ಬಿಡ, ನೆಕ್ಸ್ಟ್ ಟೈಮ್ ಮಾವೇ
ಹುಟ್ಟದ ಕಡೆ.
ಬಿಟ್ಟವಾ?
ಹ್ಞೂ
ಹೌದಾ, ಎರಡೇ ವರ್ಷ ಅಂತೆ ನೋಡ್ರಿ. ಹಾಂ, ಎಲ್ಲ ಯಾವ ಕಡೆ ಅವೆ?
ಆ ಕಡೆ ಅಲ್ಲಿ ಹೋಗಲ್ಲಿ ಹಂಗೆ ನೋಡ್ಕೊ ಹೋಗ್ಬೇಕು, ಸಿಗ್ತದೆ.
ಹಂಗೆ ಹೋಗ್ಬೇಕಾ? ಹೋ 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 ಹೋ, ಇವೆಲ್ಲ ಎರಡು ಕಾಫಿ ಗಿಡನೇ ಎರಡು ವರ್ಷ ಅಲ್ಲ ತಾನೇ?
ಹಾಂ, ನೋಡಿ.
ಕಾಫಿ ಗಿಡನೇ ಎರಡು ವರ್ಷ, ಮತ್ತು ಇವೆಲ್ಲ ಎರಡು ವರ್ಷದ್ದೇ ಇದು. ಎರಡು ವರ್ಷದಿಂದ ತೋಟ ಮಾಡಿರೋದು ನೋಡಿ ಹೆಂಗಿದೆ.
ಅಲ್ಲಲ್ಲಿ
ಬಟ್ ಇದು ಫಸ್ಲು.
ಅಲ್ಲೇ ಆ ಗಿಡ ನೋಡು ಆ ಕಡೆ.
ಹಾಂ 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 ಹಾಂ, ಬಿಟ್ಟವಲ್ಲ ಎರಡೇ ವರ್ಷಕ್ಕೆ ನೋಡಿ ಇಲ್ಲಿ ಮೆಣಸು. ಹಾಂ, ಇಲ್ಲಿ
ಇನ್ನೂ ಚೆನ್ನಾಗಿರೋ ಬೇಕಾದ್ರೆ ಆ ಕಡೆಗೆ ಹೋಗು.
ಸಿಗ್ಬೋದು ಹಂಗಾರೆ ಈ ಒಂದು ಹತ್ತಿಪ್ಪತ್ತು ಕೆ ಜಿ ಸರಿ.
ಇಪ್ಪತ್ತು ಕೆ ಜಿ ಇಲ್ಲ, ಎರಡು ಕೆ ಜಿ ಮೂರು ಕೆ ಜಿ ಸಿಗ್ತದೆ.
ಮುಂದಿನ ಸರಿ ಸಿಗುತ್ತೆ
ಹೌದು, ಮುಂಚೆ
ನೋಡಿ. ತೋಟ ಹಿಂಗೆ ಇಷ್ಟು ನಿಗಾ ವಹಿಸಿ ಮಾಡಿದ್ರೆ ಮೂರೈದು ವರ್ಷದೊತ್ತಿಗೆ ತೋಟ ಗನ್ನಾಗಿ ಬರ್ತಾವೆ ಹಂಗೆ.
ಗೋಡೆ ಎಷ್ಟು ಸತಿ ಹಾಕ್ತದೆ ಗೊತ್ತಾ?
ಹಾಂ, ಗೋಡು ನೋಡಿ ಪ್ರತಿ ವರ್ಷ ನೋಡಿ ಗೋಡು ಹಿಂಗೆ ಹಾಕ್ತಾರೆ ಈ ಟೈಮಿಗೆ.
ಗೋಡ ಮೂರನೇ ಸತಿ.
ಎಲ್ಲ ಗದ್ದೆಗಳಿವು ನೋಡಿ. ಇಲ್ಲಿ ಚರಂಡಿ ಹೊಡೆದವ್ರೆ, ಆದ್ರೂ ಸ್ವಲ್ಪ ಶೀತಾಂಶ ಐತೆ.
ನೋಡಿ, ಇದು ಪಾ ಇದು ಏನು ಪಾಲ್ವಣನ ಹೆಂಗೆ ಬಿಟ್ಕೊಂಡವ್ರೆ. ಪಾಲ್ವಣನೂ ಬರುತ್ತೆ, ಈ ಕಡೆ ಮೆಣಸು ಬರುತ್ತೆ, ಈ ಕಡೆ ತನ್ನಿಂದ ತಾನೇ ಇವು ಏನು ಅಡಿಕೆ ಗಿಡಗಳು ಅವು ತಾನು ಪಾಡಿಗೆ ಅವು ಬೆಳ್ಕೊಂತವೆ. ಕಾಫಿ ಫಸಲು ಬಂದಾಗಿದೆ ಆಲ್ರೆಡಿ ಎರಡೇ ವರ್ಷಕ್ಕೆ, ಜಸ್ಟ್ ಟೂ ಇಯರ್ಸ್ ನೋಡಿ ಇಲ್ಲಿ. ಹ್ಞೂ ಸ್ವಲ್ಪ ಶೀತಾಂಶ ಉಂಟು, ಮಳೆ ಜಾಸ್ತಿ ಅಲ್ಲ ಈ ವರ್ಷ, ಸೊ ಹಾಗಾಗಿ ಹಿಂಗಾಗ್ಬಿಟ್ಟೈತೆ. ಶೀತ ಆದರೆ ನೋಡಿ ಈ ಥರ ಎಲ್ಲ ರೆಕ್ಕೆ ಉದ್ರಿ ಈ ಥರ ಆಗ್ಬಿಡ್ತವೆ. ಶೀತ ಜಾಸ್ತಿ ಆಗಬಾರ್ದು. ಟ್ರಂಚು ಇನ್ನೊಂದು ನೀಟಾಗಿ ಇದನ್ನು ಮತ್ತೆ ತೆಗಿಬೇಕು ನೀಟಾಗಿ. ಗುದ್ಲಿಲಿ ಇದನ್ನು ಕ್ಲೀನ್ ಮಾಡಿದ್ರೆ ಅವಾಗ ನೀಟಾಗಿ ಇನ್ನೊಂಚೂರು ಚೆನ್ನಾಗಿ ಬಸಿಯುತ್ತೆ. ಹಾಂ, ಎರಡೇ ವರ್ಷಕ್ಕೆ ನೋಡಿ ಫಸಲು ಬಿಟ್ಟಿದೆ ಕಾ ಮೆಣಸು. ಇಲ್ಲಿ ಅಷ್ಟು ಹೈಟಿಗೆ ಹೋಗಿದೆ ಆಗಲೇ. ಶೀತ ಇದ್ದರೆ ಸ್ವಲ್ಪ ಕಷ್ಟ. ಹತ್ತತ್ರ ಎರಡು ಎಕರೆ ಜಾಗನ ಇದು, ಒಂದೂವರೆಯಿಂದ ಎರಡು ಎಕರೆ ಹತ್ತತ್ರ ಇದೆ ಜಾಗ. ವಾವ್, ನೋಡಿ ಸಖತ್ತಾಗಿ ಬಂದೈತೆ. ಹ್ಞೂ ಚೆನ್ನಾಗಿದೆ ಅಲ್ಲ, ನೋಡೋಕ್ಕೆ ಖುಷಿ ಆಗ್ತೈತೆ. ಎಸ್, ನೋಡೋರಲ್ಲ ನೀಟಾಗಿ ಎಷ್ಟು ನೀಟ್ ಮಾಡ್ಕೊಂಡಿದ್ದಾರೆ ನೋಡಿ ತೋಟ. ಇದು ನೀರು ಅಲ್ಲಿ ಆ ಕಡೆ ರೋ ರೋಡಿಂದ ಆಚೆಗೆ ನೀರು ಜಾಸ್ತಿ ಕಡೆಗೆ ಒತ್ತಲಿಸಿರೋದ್ರಿಂದ ಇಲ್ಲಿ ಈ ಥರ ಆಗಿದೆ. ಕಾಲುವೆಗಳೇನಿದಾವೆ ಇದು, ಇವುಗಳನ್ನ ಸೋಸ್ಕೊಂಡ್ರೆ ನೀಟಾಗಿ ಅವಾಗ ಶೀತಾಂಶ ಕಡಿಮೆ ಆಗುತ್ತೆ ಒಳಗೆ.
ಇಷ್ಟಿಷ್ಟು ಬಂದಿದ್ದಾವೆ ಎರಡು ವರ್ಷಕ್ಕೆ, ಸಾಕು. ಎರಡೇ ವರ್ಷಕ್ಕೆ ತೋಟ ಅಂತ ಕಾ ಅನ್ನಿಸ್ತಾ ಇದೆ ನೋಡಿ. ಕಾರಣ ಎರಡು ವರ್ಷದ ಗಿಡ ಗುರು ಇದು. ಥೂ ನೋಡಿ, ಇವೆಲ್ಲ ಐದು ವರ್ಷಕ್ಕೆ ಫಸಲು ಬರ್ತವೆ.
ಎಸ್, ನೋಡಿದ್ರಲ್ಲ ತೋಟ ಎರಡು ವರ್ಷದ ನೋಡಿ, ಇದು ಎರಡು ವರ್ಷದ ತೋಟ ಮಾಡಿರುವಂಥದ್ದು. ಗದ್ದೆಗಳನ್ನ ತೋಟ ಮಾಡಿದ್ದಾರೆ. ಸೊ ಯಾವ ರೀತಿ ಏನು ನಿಮಗೆ ತೋಟ ಈ ರೀತಿ ಮಾಡ್ಕೊಳ್ಳೋದು ಹೇಗೆ ಅಂತ ಏನಾದರೂ ಅನಿಸಿದ್ರೆ ಕಾಮೆಂಟ್ ಮಾಡಿ, ಅದ್ರ ಬಗ್ಗೆ ಬೇಕಾದ್ರೆ ಡೀಟೇಲ್ಸ್ ಕೊಡೋಣ.
ಹ್ಞೂ
ಆ್ಯಂಡ್ ಸೊ ನೆಕ್ಸ್ಟ್ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.
ಬೆಸ್ಟಾ? ಚೆನ್ನಾಗಿದೆ.
Thank you, keep watching.
ಎಲ್ಲ ಬಿಡ್ಸಾ ಇದೆ.